ನೀರು ಅದೇ ಕೋಲಾರ, ಚಿಕ್ಕಬಳ್ಳಾಪುರ ಆ ಕಡೆ 1000 ಅಡಿ ತೆಗೆದ್ರು ಬೋರ್ವೆಲ್ಲಲ್ಲಿ ನೀರು ಬರೋದಿಲ್ಲ. ಇಲ್ಲಿ ನಾವು ನೀರನ್ನ ಮಿತವಾಗಿ ಬಳಸಬೇಕು ಅಂತಲೇ ಭಾವನೆ ನಮಗೆ ಇಲ್ಲ. ಇದಕ್ಕೆ ಜೀರೋ ಮೇಂಟೆನೆನ್ಸ್ ಏನಿಲ್ಲ. ಈಗ 1-2 ಹಣ್ಣು ಆದರೆ ಇದು ಬಿಡಿಸ್ಕೊತೀವಿ, ಅಕ್ಕಿ ಮಾರ್ತೀವಿ, ದೋಸೆ ಇಡ್ಲಿ ಮಾರ್ತೀವಿ.
ಹ್ಮ್ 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 ಹ್ಮ್
ಇದನ್ನು ಒಣಗಿಸ್ತೀವಿ.
ಇದನ್ನ ಒಣಗಿಸ್ತೀರಾ?
ಒಣಗಿಸ್ತೀವಿ. ಒಣಗಿದ ಮೇಲೆ ಸ್ಟಾಕ್ ಇಟ್ಕೊಳ್ತೀವಿ. ಆಗ ಒಟ್ಟಿಗೆ 40-50.
ಆದಾಯ ಅನ್ನೋದ್ಕಿಂತ ಈ ರೀತಿ ತೋಟ ಬೆಳೆಸೋದಕ್ಕೆ ಶ್ರಮ ಇದೆ ಅಲ್ವಾ?
ಹೌದು ಹೌದೌದು.
ಎಷ್ಟು ವರ್ಷ ಈ ತೋಟ ಬೆಳೆಸೋದಕ್ಕೆ ಶ್ರಮ ಪಟ್ಟಿದ್ದೀರಾ ನೀವು?
ಶ್ರಮ ಅಂತ ಅನ್ನೋಂಗಿಲ್ಲ, ನಾನು ಆಟದ ಥರ ತೊಗೊಂಡಿದ್ದೀನಿ. ಪ್ಲೇ ವೈಲ್ you work ಅಂತ. ನೀವು ಆಫೀಸರ್ ಮಕ್ಕಳು ಅದು ಇದು ಅಂತ ನಿರೀಕ್ಷಣೆ ಮಾಡ್ಕೊಂಡು ಬಂದರೆ ಆಗೋದಿಲ್ಲ. ನೀವು ಶ್ರಮ ಪಟ್ಟರೆ 3-4 ವರ್ಷ ಒಳ್ಳೆ ಆದಾಯ ಬರ್ತದೆ, ನಿಮ್ಮ ಆರೋಗ್ಯನೂ ಚೆನ್ನಾಗಿ. ನಾನು ಶ್ರೀನಿವಾಸ್ ಶ್ರೀರಾಂಪುರ, ರಿಟೈರ್ಡ್ ಶಿಕ್ಷಣ ಇಲಾಖೆಯಲ್ಲಿ ಅಧಿಕಾರಿಯಾಗಿ ನಿವೃತ್ತಿಯಾಗಿದ್ದೀನಿ. ರಿಟೈರ್ಡ್ ಆಗಿ 13 ವರ್ಷ ಆಯಿತು. ನನಗೆ ಯಾವುದೇ ಕಾಯಿಲೆ ಕಸಾಲಿಲ್ಲ. ಯಾಕೆಂದರೆ ನಾನು ತೋಟದಲ್ಲಿ ಯಾವಾಗಲೂ ಬೆಳಗ್ಗೆ ಬಂದು ಮೈಸೂರಿಂದ ಸಾಯಂಕಾಲದ ಹೋಗ್ತೀನಿ. ಈ ಆರೋಗ್ಯ ದೃಷ್ಟಿಯಿಂದ ಇದು ಒಳ್ಳೆಯದು. ಮತ್ತು ಗಿಡಗಳು ನಾನು ಮಾತಾಡಿಸ್ತೇವೆ, ನಾನು ಗಿಡಗಳನ್ನು ಮಾತಾಡಿಸ್ತೀನಿ. ಅದರಿಂದ ನನ್ನ ಆರೋಗ್ಯ ಮುಖ್ಯ. ಹಾಗೆ ನಾನು ಯಾವಾಗಲೂ ಆಕ್ಟಿವ್ ಆಗಿರೋದ್ರಿಂದ ನನ್ನ ಆರೋಗ್ಯ ಚೆನ್ನಾಗಿದೆ. ಈಗ ಈ ಕಾಲುವೆ ಮಹಾರಾಜರು ಭಾಳ ಹಿಂದೆಯೇ ಕಾವೇರಿ ನದಿಗೆ ಅಣೆಕಟ್ಟೆ ಕಟ್ಟಿದ್ರು, ಚಾಮರಾಜ ಬಲದಂಡೆ ಎಡದಂಡೆನಲ್ಲಿ ಅಂತ. ಈ ವರ್ಷ ಪೂರ್ತಿ ನಮಗೆ ಕಾಲುವೆಲಿ ನೀರಿರುತ್ತೆ. ಈ ನಲ್ಲಿನಲ್ಲಿ, ಈ ಕಾಲುವೆಯಿಂದ ಬರ್ತಕ್ಕಂಥ ನಲ್ಲಿಲಿ ಒಂದು 2 ಎಕರೆ ಮಾತ್ರ ನೀರಾವರಿ ಗದ್ದೆ ಇರೋದು, ಉಳಿದೆಲ್ಲ ತೋಟಗಳು. ಆದರೆ ನೀರನ್ನು ನಾವು ಭಾಳ ವೇಸ್ಟ್ ಮಾಡ್ತೀವಿ. ನಾವು ಮುಂದ್ಲವ್ರಿಗೆ ತೊಂದರೆ ಆಗುತ್ತೆ ಅನ್ನೋ ಯೋಚನೆಯೇ ಇಲ್ಲ. ನೀರಿನ ಬೆಲೆ ಗೊತ್ತಿಲ್ಲ. ನೀರು ಅದೇ ಕೋಲಾರ, ಚಿಕ್ಕಬಳ್ಳಾಪುರ ಆ ಕಡೆ 1000 ಅಡಿ ತೆಗೆದ್ರು ಬೋರ್ವೆಲ್ಲಲ್ಲಿ ನೀರು ಬರೋದಿಲ್ಲ. ಇಲ್ಲಿ ನಾವು ನೀರನ್ನ ಮಿತವಾಗಿ ಬಳಸಬೇಕು ಅಂತಲೇ ಭಾವನೆ ನಮಗೆ ಇಲ್ಲ. ಮುಂದ್ಲವ್ರಿಗೆ ಅನುಕೂಲ ಆಗುತ್ತೆ ಅಂತ ಯೋಚನೆ ಮಾಡೋದಿಲ್ಲ. ಮಿತ ಬಳಕೆ ಒಳ್ಳೆಯದು. ಮಿತಾಹಾರ, ಮಿತ ನೀರು ಅಂದರೆ ಬಳಕೆಗೆ, ಜಮೀನಿಗೆ. ಇದು ನಮ್ಮ ಪಿತ್ರಾರ್ಜಿತ ಆಸ್ತಿ 2 ಎಕರೆ. ಅದರಲ್ಲಿ ನನ್ನ ತಮ್ಮದಿರಿಗೆಲ್ಲ ಹೋಗಿ ನನಗೆ ಅರ್ಧ ಎಕರೆ ಉಳಿದಿದ್ದೆ. ಇದರಲ್ಲಿ ನಾನು ಅಲ್ಲೇ 10 ವರ್ಷದ ಅಡಿಕೆ ಗಿಡ ಇದೆ, ಕಾಫಿ ಗಿಡ ಇದೆ 8 ವರ್ಷದ್ದು, ಮತ್ತು ಮೆಣಸಿದೆ, ಹರಳು ಹಾಕಿದ್ದೀನಿ, ಶೇಡ್ಗೋಸ್ಕರ ಹರಳು ಹಾಕಿದ್ದೀನಿ. ಈಗ ಅದು ಗೊಬ್ಬರನೂ ಆಗ್ತಾಯಿದೆ, ಮತ್ತು ನನಗೆ ಆದಾಯನೂ ತಂದು ಕೊಡ್ತಾಯಿದೆ. ಹರಳನ್ನು ಕ್ಯಾಸ್ಟ್ರ್ ಆಯಿಲ್ ಸೀಡ್ ನಾವು ಉಪಯೋಗಿಸ್ತೀವಿ, ಮಾರ್ತೀವಿ, ಮಾರ್ಕೆಟ್ ಇದೆ ಇದಕ್ಕೆ ಸಿಕ್ಕಾಪಟ್ಟೆ. ಈಗ ಮೊದಲು ಬೆಳೀತಿರೋ ಜಮೀನುಗಳಲ್ಲಿ ಯಾರೂ ಬೆಳೀತಾ ಇಲ್ಲ. ಒಳ್ಳೆ ಇಳುವರಿ ಬರ್ತದೆ ಮೆಣಸು.
ಮೆಣಸು ನೀರೇ ಶತ್ರು. ಹಿಂದೆ ಒಂದು ಸಾರಿ ಮಾಡಿದಾಗ ನೀರೆಲ್ಲ ತುಂಬ್ಕೊಂಬಿಟ್ಟು ಮಳೆ ಜಾಸ್ತಿ ಆಗಿತ್ತಾಗ ಸತ್ತೋಗಿತ್ತು. ಈಗ ಪುನಃ ಹಾಕಿದ್ದೀನಿ. ಬಯಲುಸೀಮೆಯಲ್ಲಿ ಮಲೆನಾಡಲ್ಲೇ ಅಷ್ಟು ಚೆನ್ನಾಗಿ ಮಳೆ ಬೀಳೋ ಕಡೆನೇ ಬರ್ತದಲ್ಲ, ನಮ್ಗೆ ಯಾಕೆ ಬರೋದಿಲ್ಲ ಅಂತ. ಈಗ ನಾನು ಡ್ರೈನೇಜ್ ಎಲ್ಲ ಕೊಟ್ಟ ಮೇಲೆ ತುಂಬ ಚೆನ್ನಾಗಿ ಬರ್ತಾಯಿದೆ ಮೆಣಸು. ಮತ್ತು ಕಾಫಿನೂ ಬಯಲುಸೀಮೆಯಲ್ಲಿ ಬೆಳಿಬೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ.
ಹಾಂ ಸರ್, ಎಷ್ಟು ವರ್ಷದ ಕಾಫಿ ತೋಟ ಇದು?
ಇದು 8 ವರ್ಷದ ಕಾಫಿ ತೋಟ,
ಹಾಂ ಹಾಂ.
ಅರ್ಧ ಎಕರೆ ಇದೆ ಅಷ್ಟೇ ಇಲ್ಲಿ.
ಹ್ಞೂ ಹ್ಞೂ.
ಇಲ್ಲಿ ಡ್ರೈನೇಜ್ ಕೊಟ್ಟಿರೋದ್ರಿಂದ ಮೆಣಸಿನ ಗಿಡಗಳು ಕಾಫಿಗೆಲ್ಲ ಅನುಕೂಲ, ನೀರು ಬಸ್ತೋಗುತ್ತೆ ಬೇಗ.
ಹಾಂ ಹಾಂ. ಓಕೆ.
ಹಾಗೆ ಈಗ ಅರಳು ನಮಗೆ ಆದಾಯ ಬರ್ತದೆ.
ಹ್ಞೂ ಹ್ಞೂ.
ನೋಡಿ, ಮೆಣಸು ಅಲ್ಲೊಂದು ಗಿಡದಲ್ಲಿ 10 kg dry ಮೆಣಸಾಗಿತ್ತು, 35 kg ಅಡಿಕೆ ಆಗಿತ್ತು.
ಹ್ಞೂ ಹ್ಞೂ. ಓಕೆ.
ಓ, ಅಡಿಕೆ ಪೆಂಗು ಎಲ್ಲ ಆದರೆ ಫಸಲು ಬರೋದಿಲ್ಲ ಅಂತಾರೆ.
ಹ್ಞೂ.
ಬಟ್ ನಾವು ವ್ಯವಸಾಯ 10 ಜನಕ್ಕೆ ಎಷ್ಟು ಅನ್ನ ಮಾಡಬೇಕು, 100 ಜನಕ್ಕೆ ಎಷ್ಟು ಮಾಡಬೇಕು ಅಂತ ಯೋಚನೆ ಮಾಡಬೇಕಷ್ಟೇ.
ಮೆಣಸು ಯಾವ ವೆರೈಟಿ ಇದೆ?
ಇದು ಪಣಿಯೂರು ಒಂದು ಮೆಣಸು ವೆರೈಟಿ,
ಓಕೆ.
ಭಾಳ ಚೆನ್ನಾಗಿ ಬರ್ತದೆ.
ಹ್ಞೂ ಹ್ಞೂ ಹ್ಞೂ.
ನಾವು ಜೀವಾಮೃತ ಈ ಮೆಣಸ್ಗೂ ಹಾಕ್ತಿದ್ದೀವಿ.
ಹ್ಞೂ.
ಅದರಿಂದ
ಕಾಫಿ ಇದು ಯಾವ variety?
Coffee robusta.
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 Okay sir, okay. ಇದು ಯಾವಾಗ ಕಟಾವಿಗೆ ಬರುತ್ತೆ ರೋಬಸ್ಟಾ?
ಇದು ಕೆಂಪು ಹಣ್ಣು ಇನ್ನೂ ಒಂದು ತಿಂಗಳು 2 ತಿಂಗಳು ಬೇಕು.
2 ತಿಂಗಳು. ಇಲ್ಲಿ ನೀರಿನ ವ್ಯವಸ್ಥೆ ಎಲ್ಲ ಮಾಮೂಲಿ ಹಾಯಿಸ್ತೀರಾ?
ನೀರು ಹಾಯಿಸ್ತೀವಿ ಅಷ್ಟೇ.
ಹ್ಞೂ.
ಇದೇನು ಸ್ಪ್ರಿಂಕ್ಲರ್ ಎಲ್ಲ ಏನು ಬೇಕಿಲ್ಲ.
ಏನಿಲ್ಲ, ಫ್ಲಡ್ ಇರಿಗೇಷನು.
ಹಾಂ, ಅಷ್ಟೇ,
ಇದಕ್ಕೆ ಸ್ಪ್ರಿಂಕ್ಲರ್ ಕೊಡಬೇಕು ಅಂತಾರಲ್ಲ, ಚೆನ್ನಾಗಿರತ್ತೆ ಅಂತಾರೆ ಹೂವು ಆಗೋ ಟೈಮಲ್ಲಿ.
ಏನಿಲ್ಲ. ಬೇಕು ಅಂದರೆ ಬನ್ನಿ, ಬೇಕು ಅಂದರೆ ಈ ಸ್ಪ್ರೇಯರ್ ಇದೆಯಲ್ಲ, ಆ ಹೂವಿನ ಟೈಮಲ್ಲಿ ಒಂದು ಸಾರಿ ಸ್ಪ್ರೇ ಮಾಡ್ಬೋದು.
ಹಾಂ. ಹ್ಞೂ.
ಅದಾದ ಒಂದು ವಾರಕ್ಕೆ ಒಂದು ಸಾರಿ ಸ್ಪ್ರೇ ಮಾಡಿದ್ರೆ ನೀರನ್ನು ಸಾಕು,
ಏನೋ ನೀರನ್ನೇ? ಹಾಂ ಹಾಂ. ಮಳೆ ಬರ್ತೈತೆ ಅನ್ಕೊಂಡು ಬಂದ್ಬಿಡುತ್ತೆ.
ಬಂದ್ಬಿಡುತ್ತೆ ಅಷ್ಟೇ. ಇದು ಇನ್ನೇನಂಥ ಫಸಲು ಬರೋದಿಲ್ಲ ಅಂತಲ್ಲ, ಕೆಳಗಡೆ ಒಂದು ಹಾಯಿಸಿದ್ರೆ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಮೆಣಸು ಭಾಳ ಸೂಕ್ಷ್ಮ ಇದು.
ಹ್ಞೂ
ನಾವು ಪದೇ ಪದೇ ಅಕಸ್ಮಾತ್ ಹೋದರೆ ಒಂದು ಗಿಡ ಎರಡು ಗಿಡ ನೆಟ್ಕೋಬೇಕು, ನಾವೇ ನರ್ಸರಿ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ.
ಹಾಂ, ನೋಡಿ, ಅಡಿಕೆ ಫಸಲುವೆ ತುಂಬ ಚೆನ್ನಾಗಿ ಬಂದಿದೆ.
ಈ ಫ್ಲಡ್ ಇರಿಗೇಷನ್ ಅಲ್ವಾ, ಎಷ್ಟು ದಿನಕ್ಕೆ ಒಂದ್ಸಲ ನೀರು ಕೊಡ್ತೀರಾ?
ಫ್ಲಡ್ ನಾವು ಬಾಯಾರ್ದಾಗ ನೀರು ಕುಡಿತೀವಲ್ಲ, ಆಗ ಜಮೀನು ನೋಡ್ಕೊಳ್ತೀವಿ, ಇದಕ್ಕೆ ಬೇಕಾ ಏನು ಅಂತ.
ಹಾಂ, ಹಂಗೆ. ಹ್ಞೂ ಹ್ಞೂ ಹ್ಞೂ.
ಹಾಗೆ ನೋಡಿಕೊಂಡು ನಾವು ಮಾಡ್ತೀವಿ.
ಮತ್ತು ಇದರೆಲ್ಲ ವೇಸ್ಟೆಲ್ಲ, ಅಗ್ರಿಕಲ್ಚರ್ ವೇಸ್ಟೆಲ್ಲ ಇಲ್ಲೇ ಬೀಳೋದ್ರಿಂದ ಅಷ್ಟು ಜಾಸ್ತಿ ವ್ಯವಸಾಯನೂ ಬೇಕಾಗೋದಿಲ್ಲ,
ಹ್ಞೂ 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 ಹ್ಞೂ
ಒಳ್ಳೆ ಫಸಲು ಬರ್ತದೆ. ಹೋದ ಸರಿ 40 ಮೂಟೆ ಆಗಿತ್ತು ಅಲ್ಲಿ ಈ ತೋಟ ಈ ತೋಟ ಎರಡೂ ಸೇರಿ 12,500 ರೂಪಾಯಲ್ಲಿ ಮಾರಿದ್ದೆ ನಾನು ಕಾಫಿನ.
ಹಾಂ ಹಾಂ. ಯಾವುದನ್ನ? ಕಾಫಿ. ಹಾಂ ಹಾಂ.
ಒಳ್ಳೆ ದುಡ್ಡು ಸಿಕ್ತು.
ಏನು ಕ್ವಿಂಟಲ್ಗೆ 12,500ನಾ?
50 kg ಮೂಟೆಗೆ 12,500.
50 kg ಮೂಟೆಗೆ 12,500.
ಹಾಂ, ಈ ಸಾರಿ ಒಂದು 50 ಮೂಟೆನೇ ಆಗ್ಬೋದು.
ಹಾಂ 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 ಹಾಂ.
ವರ್ಷ ವರ್ಷ ಗಿಡ ದೊಡ್ಡದಾಗುತ್ತಲ್ಲ.
ಇವಾಗ ಏನಿದೆ ಮಾರುಕಟ್ಟೆಯಲ್ಲಿ ರೇಟು?
ಈಗ 10,000 ರಿಂದ 12,000 ಇದೆ.
10ರಿಂದ 12,000.
ಅದೇ ಮಾರ್ಕೆಟಲ್ಲಿ ವೇರಿ ಆಗ್ತಾ ಇರ್ತದೆ.
ಹಾಂ ಹಾಂ. ಎಲ್ಲಿಗೆ ಹಾಕ್ತೀರಾ ನೀವು ಕಾಫಿನ?
ಕಾವೇರಿ ಸಾಮಾನ್ಯವಾಗಿ 40-50 ಮೂಟೆ ಇದ್ದರೆ ಮನೆಗೆ ಬಂದು ತಗೊಂಡೋಗ್ತಾರೆ
ಹಾಂ, ಯಾರು?
ಬೈಯರ್ಸು.
ಹಾಂ
ಇಲ್ಲ ಗೋಣಿಕೊಪ್ಪ ಕಾಫಿ ಕ್ಯೂರಿಂಗ್ ವರ್ಕ್ಸ್ ಹಾಕ್ತೀವಿ, ಇಲ್ಲ ಬಾಳ್ಳುಪೇಟೆ.
ಹಾಂ ಹಾಂ.
ಇದಕ್ಕೇನಿಲ್ಲ, ಮನೆಯಲ್ಲಿ ಬೆಳೆಯೋದೊಂದು ಮುಖ್ಯ ಅಷ್ಟೇ.
ಹ್ಞೂ ಹ್ಞೂ
ಬೆಳೆದ್ರೆ ನಮಗೆ ಮಾರ್ಕೆಟ್ಗೇನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ರೇಟ್ ಆದಾಗ ಮಾರ್ಕೋಬೋದು, ಒಣಗಿಸಿಟ್ಕೋಬೋದು.
ಹ್ಞೂ
ನೋಡಿ, ಈ ಥರ 4 ಗಿಡ,
ಹ್ಞೂ ಹ್ಞೂ.
4 ಗಿಡದಲ್ಲಿ ನಮಗೆ 50 kg ಬರ್ತದೆ. 4 ಗಿಡದಲ್ಲಿ
4 ಗಿಡದಲ್ಲಿ
50 kg dry ಮೆಣಸು ಸಿಗುತ್ತೆ.
ಮೆಣಸಲ್ಲ ಇದು ಕಾಫಿ.
ಇದು ಕಾಫಿ ಸಿಗುತ್ತೆ, ರೋಬಸ್ಟ ಕಾಫಿ.
ಹಾಂ, ಈಗ
ಇದಕ್ಕೆ ಜೀರೋ ಮೇಂಟೆನೆನ್ಸ್ ಏನಿಲ್ಲ. ಈಗ 1-2 ಹಣ್ಣಾದರೆ ಇದು ಬಿಡಿಸ್ಕೋಬೇಕು,
ಹ್ಞೂ ಹ್ಞೂ ಹ್ಞೂ. ಹಣ್ಣಾಗ್ತಿದ್ದಂಗೆ ಕಿತ್ಕೊಳ್ಳೋದು.
ಕಿತ್ಕೋಬೋದು. ಬಟ್ ಅಲ್ಲಿ ಮಲೆನಾಡಲ್ಲಿ ಏನು ಅಂದರೆ ಜನವರಿ, ಫೆಬ್ರವರಿ, ಮಾರ್ಚಿನಲ್ಲಿ ನೀರಿರೋದಿಲ್ಲ, ಒಣಗಿರ್ತದೆ ಗಿಡ.
ಹ್ಞೂ ಹ್ಞೂ ಹ್ಞೂ
ಮಾರ್ಚ್ ಕೊನೆಯಲ್ಲಿ ಮಳೆ ಹೋದಾಗ ಅಥವಾ ಸ್ಪ್ರಿಂಕ್ಲರ್ ಹಾಕಿದಾಗ ಒಂದೇ ಸರಿ ಹೂವು ಆಗುತ್ತೆ.
ಹ್ಞೂ ಹ್ಞೂ. ಈಗ ಇವೆರಡು ಹಣ್ಣಾಗಿದೆ.
ಹಾಂ, ಪಿಕ್ ಮಾಡ್ತಾಯಿರ್ತೀವಿ.
ಹಂಗೆ ಈ ಒಂದು ಇದರಲ್ಲಿ ಅರ್ಧ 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 ಹಣ್ಣಾಗ್ತಿರತ್ತೆ.
ಎಲ್ಲ ಅರ್ಧ ಅರ್ಧ ಆಗೋದಿಲ್ಲ, 2-3 ಆಗುತ್ತೆ, ನಾವು ಪಿಕ್ ಮಾಡ್ತಾಯಿರ್ತೀವಿ.
ಹ್ಞೂ.
ಇದೊಂದು ಖರ್ಚು ಬರ್ತದೆ. ಬಟ್ ಸ್ವಲ್ಪ
ಕೂಲಿ ಖರ್ಚು ಜಾಸ್ತಿ. ಅಕಸ್ಮಾತ್ ಎಲ್ಲಾನು ಒಂದೇ ಸಲ ಹಣ್ಣಾದ್ರೆ ಎಲ್ಲಾನು ಒಂದೇ ಸಲ ಕೀಳ್ಬೋದು.
ಅದು ಕೂರ್ಗಲ್ಲಿ ಮಲೆನಾಡಲ್ಲಿ ಏನು ಅಂದರೆ ಸ್ಪ್ರಿಂಕ್ಲರ್ ಹಾಕಿದ್ರೆ, ಇದು ಸ್ಪ್ರಿಂಕ್ಲರ್ ಹಾಕ್ತಾರೆ ಕೆರೆ ಇರೋರು, ಅಥವಾ ಮಳೆ ಬರ್ತದೆ, ಆಗ ಇಡೀ ತೋಟನೇ ಮಲ್ಲಿಗೆ ಹೂವು ಮಡಿಸ್ದಂಗೆ ಒಂದೇ ಸಾರಿ ಹೂವಾಗುತ್ತೆ, ಒಂದೇ ಸಾರಿ ಫಸಲು ಬರ್ತದೆ.
ಹಾಂ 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 ಹಾಂ. ಹೌದು ಹೌದು, ಹೂವು ಆಗುತ್ತೆ, ಫಸಲು ಬರುತ್ತೆ.
ಬಟ್ ಇಲ್ಲಿ ನಾವು ಆ ಥರ ಮಾಡೋಕ್ಕೋದ್ರೆ ಅಡಿಕೆಗೆ ತೊಂದರೆ ಆಗುತ್ತೆ.
ಹ್ಞೂ
ಜನವರಿನಲ್ಲಿ ಅಡಿಕೆ ಒಂಬಳೆ ಬರ್ತದೆ, ಜನವರಿ 9.
ಹ್ಞೂ ಹ್ಞೂ ಹ್ಞೂ. ಹಂಗಾರೆ ಎಷ್ಟು ಈಗ ಎಷ್ಟು ಯಾವ ತಿಂಗಳಿಂದ ಎಷ್ಟು ತಿಂಗಳವರೆಗೂ ಇರುತ್ತೆ ಇದು?
ಇದೆಲ್ಲ ಹಣ್ಣೇನು ಜಾಸ್ತಿ ಬರೋದಿಲ್ಲ, ಒಂದು 2-3 ಜನ ಆದರೆ ಒಂದು 2 ದಿನಕ್ಕೆ ಕ್ಲೀನಾಗಿ ಎತ್ಬಿಡ್ತಾರೆ ಅಷ್ಟೇ, ಅಂಥ ಖರ್ಚೇನಿಲ್ಲ.
ಹಾಂ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕ್ವಾಲಿಟಿ ವೈಸು ಇದು ತೂಕ ಜಾಸ್ತಿ ಅಡಿಕೆ, ಇದು ಕಾಫಿ.
ಹ್ಞೂ ಹ್ಞೂ. ಓಕೆ, ಕಾಫಿ.
ಆಮೇಲೆ ಇಳುವರಿನೂ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ. ಈಗ ನೋಡಿ ಇಲ್ಲಿ 3 ಬಂದಿದೆ. ಇದೊಂದು ಕೀಳಬೇಕು.
ಅದೆಲ್ಲ ಒಂದು 5 ನಿಮಿಷಕ್ಕೆ ಎತ್ಕೊ ಹೋಗ್ತಾರೆ, ಅದೇನಂತ ದೊಡ್ಡ ಇದೇನಲ್ಲ.
ಇವೆಲ್ಲ ಯಾವಾಗ ಹಣ್ಣಾಗ್ತಾವೆ ಮತ್ತೆ?
ಅವೆಲ್ಲ ಲೇಟ್ ಇನ್ನು ದೀಪಾವಳಿ ಬರ್ತದೆ.
ಹ್ಞೂ, ಇನ್ನೂ ಲೇಟು. ಇದರಲ್ಲಿ ಅರ್ಧಕ್ಕರ್ಧ ಒಂದೊಂದು ದಿನ ಆಗ್ತವೆ.
ಇಲ್ಲ, ಅರ್ಧಕ್ಕರ್ಧ ಬರೋದಿಲ್ಲ, ಯಾವುದೋ ಒಂದು ಬೇಗ ಹೂವಾಗಿರುತ್ತಲ್ಲ ಅದು ಬರ್ತದೆ.
ಹಾಂ.
ನೋಡಿ ಇಲ್ಲಿ ವ್ಯವಸಾಯಕ್ಕೆ ನೋಡಿ, ಇದು ಕೆಳಗಡೆ ಇದೆಯಲ್ಲ ಗೊಬ್ಬರ ನೋಡಿ,
ಹ್ಞೂ.
ಅಲ್ಲ, ಈಗ ನಾನು ಹೇಳ್ತಿರೋದು ಇದಿಷ್ಟು ಒಂದೇ ಸಲ ಎಣ್ಣಾಗುತ್ತಾ?
ಅಲ್ಲ, ಇದೆಲ್ಲ ಏನು ತಲೆ ಕೆಡಿಸ್ಕೊಳ್ಳೋ ಅಂತ. ಹಣ್ಣಾಗುತ್ತೆ ಆಗ ದೀಪಾವಳಿಗೆ ಒಂದೇ ಸರಿ ಹಣ್ಣಾಗುತ್ತೆ.
ಒಂದೇ ಸಲ ಎಣ್ಣಾಗುತ್ತಾ? ಹೌದಾ?
90 ಭಾಗ ಹಣ್ಣು ಒಂದೇ ಸರಿ ಬರ್ತದೆ.
ಓಕೆ.
ಒಂದು 10% ಮಾತ್ರ ಬೇಕಪ್ಪ.
ಸ್ವಲ್ಪ ಬೇಗ ಅಂಥವನ್ನೆಲ್ಲ ವೇಸ್ಟ್ ಮಾಡ್ತೀರಾ ಇಲ್ಲ ಇಲ್ಲೇ ಬಿದ್ದು ಉದುರೋಗ್ತವ?
ಇಲ್ಲ ಇಲ್ಲ ಇಲ್ಲ, ಕೀಳಿಸ್ತೀವಿ. ಉದುರೋದ್ರೆ ಪುನಃ ಗಿಡ ಬರ್ತದೆ, ಗಿಡ ಕೀಳ್ಸಾಕ್ಬೇಕು, ಕಳೆ ಆಗುತ್ತೆ.
ಹ್ಞೂ ಹ್ಞೂ.
ಅದಕ್ಕೇನು ಮಾಡ್ತೀವಿ ಅಂದರೆ, ಹಾಂ ಹೌದೌದು, ಹಣ್ಣಾಗುತ್ತೆ, ದುಡ್ಡು ನಡೀರಿ ಹಾಗೆ ಕೆಳಗಡೆ ಮಾಡ್ಬೋದು.
ಇದೆಲ್ಲ ನೀವು ಮನೆಗೆ ತಗೋದ್ರೆ ಇದು ಕೂಡ ದುಡ್ಡು, ಅದ್ರ ಜೊತೆ ಸೇರಿ ಮಾರಾಟ ಮಾಡ್ಬೋದು. ತಗೊಳ್ಳಿ.
ಇದು ಒಣಗಿಸಿಟ್ಟಿರ್ತೀವಿ, ಇದೇನು ತೊಂದರೆ ಇಲ್ಲ, ಹಾಗೆ ಹೋಗೋದು ಕೆಳಗಡೆ.
ಹ್ಞೂ. ಏನು ನೀವು ಹಂಗಂಗೆ ಕೊಟ್ಬಿಡ್ತೀರಾ ಇಲ್ಲ ಈಗ ಇದನ್ನು ಹಂಗೆ ಕೊಡ್ತೀರಾ ಇಲ್ಲ ಹೆಂಗೆ?
ಇಲ್ಲ ಇಲ್ಲ, ಇದು ಈಗ ಭತ್ತ ಮಾರ್ತೀವಿ, ಅಕ್ಕಿ ಮಾರ್ತೀವಿ, ದೋಸೆ ಇಡ್ಲಿ ಮಾರ್ತೀವಿ.
ಹ್ಞೂ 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 ಹ್ಞೂ.
ಇದನ್ನು ಒಣಗಿಸ್ತೀವಿ.
ಇದನ್ನು ಒಣಗಿಸ್ತೀರಾ?
ಒಣಗಿದ ಮೇಲೆ ಸ್ಟಾಕ್ ಇಟ್ಕೊಳ್ತೀವಿ.
ಹ್ಞೂ.
ಆಗ ಒಟ್ಟಿಗೆ 40 50 ಎಷ್ಟು ಮೂಟೆ ಆಗುತ್ತೆ, ವ್ಯಾಪಾರಿಗರು ಬರ್ತಾರೆ, ಒಣಗಿಸ್ಕೊಡ್ತೀವಿ.
ಅದೇನೆ ಒಣಗಿಸ್ಕೊಡ್ತೀರಾ ಅಷ್ಟೇ.
ಅದೇ ಭತ್ತ, ಹಾಂ, ಬೀಜ ಅಂದರೆ ಉಂಡೆನೇ ಒಣಗುತ್ತೆ.
ಇದ್ರೊಳಗಡೆ ಬೀಜ ಇರುತ್ತೆ. ಹಾಂ
ಈಗ ಭತ್ತ ಹೆಂಗಾಗುತ್ತೆ ಆ ಥರ ಭತ್ತ ಮಾರ್ಬೋದು.
ಹಾಂ. ಹ್ಞೂ ಹ್ಞೂ
ಭತ್ತ ಹಲ್ಲಿಂಗ್ ಮಾಡಿಸಿ, ಅಂದರೆ ಇದೇ ಪಲ್ಪಿಂಗ್ ಥರ ಮಾಡಿಸಿ ಬೇಳೆ ಮಾರ್ಬೋದು, ಇಲ್ಲ ಪುಡಿ ಮಾರಿ ಕಾಫಿ ಪುಡಿ ಮಾರ್ಬೋದು.
ಹ್ಞೂ ಹ್ಞೂ. ಅದೇ. ಹ್ಞೂ ಹ್ಞೂ.
ನಾವು ಅವೆಲ್ಲ ಮಾಡೋಕ್ಕೋಗೋದಿಲ್ಲ, ಮಾರ್ಬಿಡ್ತೀವಿ.
ಒಣಗಿಸಿದ್ನ ಮಾರ್ತೀರಾ?
ಒಣಗಿಸಿ ಸ್ಟಾಕ್ ಇಟ್ಕೊಳ್ತೀವಿ, ಆಮೇಲೆ ಮಾರ್ತೀವಿ.
ಹ್ಞೂ ಹ್ಞೂ. ಮಾರಾಟ ಮಾಡ್ತೀರಾ?
ಹ್ಞೂ.
Okay sir, okay.
ಒಟ್ಟು ನಂದು 900 ಮೆಣಸಿನ ಗಿಡ ಇದೆ
ಹ್ಞೂ ಹ್ಞೂ. ಆ ತೋಟ ಈ ತೋಟ ಎರಡು ಸೇರಿ?
ನಡೀರಿ ಸೇರಿ.
ಹಾಂ
ಅಂದರೆ ಅಡಿಕೆ ಮರ, ತೆಂಗಿನ ಮರ, ಸಿಲ್ವರ್ ಮರಕ್ಕೆಲ್ಲ ಹಬ್ಸಿದ್ದೀವಿ.
ಹಾಂ ಹಾಂ. ಹ್ಞೂ ಹ್ಞೂ.
ಹಾಗೆ
ಇದು ಅರ್ಧ ಎಕರೆನಾ? ಇದು ಅರ್ಧ ಎಕರೆಯಲ್ಲಿ ನಿಮ್ಗೆ ಎಷ್ಟು ಆದಾಯ ತಂದು ಕೊಡ್ತಿದೆ ಈ ತೋಟ?
ಅರ್ಧ ಎಕರೆ. ಇದರಲ್ಲಿ ಸಾಮಾನ್ಯವಾಗಿ 50 ಕ್ವಿಂಟಲ್ ಅಡಿಕೆ ಆಗುತ್ತೆ.
50 ಕ್ವಿಂಟಲ್ ಅಡಿಕೆ.
ಹಾಂ, ಒಂದು 6,000 ರೂಪಾಯಿ ಇರುತ್ತೆ. ಅದೇ ಒಂದು ಸ್ವಲ್ಪ 100-200 ಕಡಿಮೆ ಅಥವಾ ಹೆಚ್ಚಿಗೆ ಇರ್ಬೋದು.
ಹಾಂ ಹಾಂ.
ಆಯಿತಾ? 25 ಮೂಟೆ ಕಾಫಿ ಆಗುತ್ತೆ.
ಕಾಫಿ.
ಹ್ಞೂ.
ಹ್ಞೂ
ಮೆಣಸು ಇನ್ನೂ ಚಿಕ್ಕ ಗಿಡ ಆದ್ದರಿಂದ ಒಂದು 50 kg ಸಿಗ್ಬೋದು.
ಹ್ಞೂ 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 ಹ್ಞೂ
ಅರಳು ಒಂದು 50 kg ಸಿಗುತ್ತೆ.
ಹ್ಞೂ.
50 kg ಒಂದು ಕ್ವಿಂಟಾಲೇ ಸಿಗುತ್ತೆ ಅರಳಲ್ಲಿ.
ಓಕೆ.
ಹ್ಞೂ, ಏಕೆಂದರೆ ಗಿಡ ಚೆನ್ನಾಗಿ ಬಂದಿದೆ.
ಹಾಂ ಹಾಂ.
ಹ್ಞೂ,
ಎಲ್ಲ ಆದಾಯ?
ಅದೇ ಬರ್ತದೆ, ಚೆನ್ನಾಗಿ ಬರ್ತದೆ.
ಹ್ಞೂ ಹ್ಞೂ.
ಅದೇ ಮಾರ್ಕೆಟ್ ರೇಟ್ ಮೇಲೆ ಡಿಪೆಂಡ್ ಆಗುತ್ತೆ.
ಡಿಪೆಂಡ್ ಆಗುತ್ತೆ.
ಹಾಂ
ಈ ರೀತಿಯ ತೋಟದಲ್ಲಿ ಆದಾಯ ಅನ್ನೋದಕ್ಕಿಂತ ಈ ರೀತಿ ತೋಟ ಬೆಳೆಸೋದಕ್ಕೆ ಶ್ರಮ ಇದೆ ಅಲ್ವಾ?
ಹ್ಞೂ, ಹೌದು ಹೌದು ಹೌದು.
ಎಷ್ಟು ವರ್ಷ ಈ ತೋಟ ಬೆಳೆಸೋದಕ್ಕೆ ಶ್ರಮ ಪಟ್ಟಿದ್ದೀರಾ ನೀವು?
ಈಗ ಶ್ರಮ ಅಂತ ಅನ್ನೋಂಗಿಲ್ಲ, ನಾನು ಆಟದ ಥರ ತೊಗೊಂಡಿದ್ದೀನಿ.
ಹಾಂ.
Work while you play while you work ಅಂತ, ಪ್ಲೇ ವೈಲ್ you work ಅಂತ.
ಹ್ಞೂ ಹ್ಞೂ
ನಾನು ಖುಷಿಯಾಗಿ ಮಾಡೋದ್ರಿಂದ ಶ್ರಮ ಅಂತ ಏನು ಅನ್ಸ್ಕೊಳ್ಳೋದಿಲ್ಲ.
ಹ್ಞೂ ಹ್ಞೂ. ಸರಿ ಆಯಿತು. ಎಷ್ಟು ವರ್ಷ ಬೇಕು ಈ ಥರ ಒಂದು ಖುಷಿ ಖುಷಿಯಾದ ತೋಟ ನಿರ್ಮಾಣ ಮಾಡೋಕ್ಕೆ?
ಈ ಥರ ಮಾಡಬೇಕಾದ್ರೆ ಒಂದು 8 ವರ್ಷ 10 ವರ್ಷ ಬೇಕು.
8 ವರ್ಷ 10 ವರ್ಷ.
ಅಂದರೆ ಮೊದಲು ಅಡಿಕೆ ಹಾಕೋಬೇಕು, ಅಡಿಕೆ ನೆರಳು ಬಂದ ಮೇಲೆ ಕಾಫಿ ಹಾಕಬೇಕು, ಅಡಿಕೆ ಎತ್ತರ ಆಗಿ ಬಂದಮೇಲೆ ಮೆಣಸು ಹಾಕಬೇಕು, ಹಂತ ಹಂತವಾಗಿ ಮಾಡಬೇಕು.
ಹ್ಞೂ ಹ್ಞೂ.
ಒಂದೇ ಸರಿ ಯಾವುದೂ ಆಗೋದಿಲ್ಲ.
ಈ ಒಂದು ತೋಟದಲ್ಲಿ 4 ಬೆಳೆಗಳಿದೆ:
4 ಬೆಳೆಗಳಿದೆ,
ಅಡಿಕೆ, ಕಾಫಿ, ಮೆಣಸು, ಅರಳು.
ಮೆಣಸು, ಅರಳು, ಕ್ಯಾಸ್ಟ್ರಾಯಿಲ್ ಸೀಡು.
ಹಾಂ ಹಾಂ ಹಾಂ
ನೋಡಿದ್ರ ಈ ಥರ ಗಿಡ ಬರಬೇಕಾದ್ರೆ ಒಂದು 6-7 ವರ್ಷ ಬೇಕಾಗುತ್ತೆ.
ಹಾಂ ಓಕೆ. ಇದಕ್ಕೆ ಯಾವ್ಯಾವ ರೀತಿ ಗೊಬ್ಬರ ನಿರ್ವಹಣೆ ಮಾಡಿದ್ದೀರಾ ನೀವು?
ಅದೇ ಮಾಮೂಲಿ ಮನೆ ಗೊಬ್ಬರ, ಕೋಳಿ ಗೊಬ್ಬರ, ಕುರಿ ಗೊಬ್ಬರ.
ಹ್ಞೂ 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 ವರ್ಷಕ್ಕೆ ಎಷ್ಟು ಸಲ ಹಾಕ್ತೀರಾ?
ಈಗ ಮೊನ್ನೆ ನೋಡಿ, ನನಗೆ 2 ಸಾರಿ 3 ಸಾರಿ ನೋಡಿ.
ಹ್ಞೂ.
ಇದು
ಯಾವ ಗೊಬ್ಬರ?
ಕಾಲುವೆ ಸಿಲ್ಟು.
ಹ್ಞೂ ಹ್ಞೂ
ಹ್ಞೂ ಹ್ಞೂ
ಓಕೆ.
ಹ್ಞೂ
ವರ್ಷಕ್ಕೆ ಎಷ್ಟು ಸಲ?
2 ಸಾರಿ 3 ಸಾರಿ ನಾನು ಹೆಂಗೆ ನೋಡ್ಕೊಳ್ತಾ ಇರ್ತೀನಿ.
ಹಾಂ ಹಾಂ ಹಾಂ. ಗೊಬ್ಬರಕ್ಕೆ ಅಂತಲೇ ಎಷ್ಟು ಖರ್ಚು ಮಾಡ್ತೀರಾ?
ನನಗೆ ನಾನು ಹೇಳೋದೇನು ಅಂದರೆ, ನನಗೆ 50% ಉಳೀಲಿ, 50% ಆದಾಯ.
ಹ್ಞೂ ಹ್ಞೂ ಓಕೆ.
ಹ್ಞೂ.
ಇಲ್ಲಿ ರಾಸಾಯನಿಕ ಏನು ಹಾಕಲ್ಲ ತಾನೆ?
ಇಲ್ಲಿ ಏನು ರಾಸಾಯನಿಕ ಬರೋದಿಲ್ಲ.
ಹಾಂ ಹಾಂ ಓಕೆ.
ಹ್ಞೂ. ಒಂದೊಂದು ಸಾರಿ ಕಾಫಿಗೆ ಕೆಂಜ್ಗ ಬಂದಾಗ ಕೀಳೋಕೆ ತೊಂದರೆ ಕೊಡುತ್ತವಲ್ಲ, ಆ ಟೈಮಲ್ಲಿ ಸ್ಪ್ರೇ ಮಾಡಬೇಕಾಗ್ತದೆ ಇನ್ಸೆಕ್ಟಿಸೈಡ.
ಹ್ಞೂ ಹ್ಞೂ ಹಾಂ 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 ಓಕೆ.
ಅಷ್ಟು ಬಿಟ್ಟರೆ ಇನ್ನೇನು ಬರೋದಿಲ್ಲ. ನೋಡಿ ಫಸಲು ಹೇಗಿದೆ.
ನೀವು ಕೂಟ ಏನು ಕೊಡ್ತೀರಾ ಅವೆಲ್ಲ ರಾಸಾಯನಿಕ ಅಲ್ಲದೆ ಬರೀ ಸಾವಯವದಲ್ಲೇ ಇರುತ್ತೆ.
ಸಾವಯವ 90% ಸಾವಯವ.
ಸಾವಯವ. ಹ್ಞೂ ಹ್ಞೂ ಹೌದು.
ಹ್ಞೂ. ನನ್ನ ಉದ್ದೇಶ ಇಷ್ಟೇ, 20-30 ಲಕ್ಷ ಕೊಟ್ಟು ಕೆಲಸಕ್ಕೆ ಸರ್ಕಾರಿ ನೌಕರಿನೇ ಬೇಕು ಅಂತ ಹುಡುಕ್ತಾರಲ್ಲ, ದುಡ್ಡು ಇಲ್ಲ ಕೆಲಸ ಇಲ್ದಂಗೆ ಆಗ ತಲೆ ಮೇಲೆ ಕೈ ಹೊತ್ಕೊಂಡು ಕುಂತ್ಕೊಳ್ಳೋ ಬದಲು ನಿಮ್ಮ ಅಲ್ಪ ಸ್ವಲ್ಪ 1 ಎಕರೆ 2 ಎಕರೆ ಎಲ್ಲ ರೈತರ ಮನೆಗಳಲ್ಲಿ ಇರುತ್ತೆ ಜಮೀನು, ಅದನ್ನು ನಮ್ಮ ತೋಟ ನೋಡಿಕೊಂಡು ನನ್ನ ಗೈಡೆನ್ಸ್ ತೊಗೊಳ್ಳಿ.
ಹ್ಞೂ
ಅದನ್ನು ನನಗೇನು ಫೀಸು ಕೊಡಬೇಕಾಗಿಲ್ಲ, ಮಾಡಿ ಈ ಥರ. ಆಮೇಲೆ ಪ್ರತಿ ತಿಂಗಳು IT BTನವ್ರು ನನ್ನ ಹತ್ರ ಡೈಲಿ 4-5 ಜನ ಫೋನ್ ಮಾಡ್ತಾರೆ.
ಹ್ಞೂ
ನಿಮಗೆ IT BTನಲ್ಲಿ ಮಂತ್ಲಿ ಬರುತ್ತಲ್ಲ 3 ಲಕ್ಷ 4 ಲಕ್ಷ, ಆ ಥರ ಕಾಯಬೇಡಿ, ಆ ಥರ ಬರೋದಿಲ್ಲ.
ಹ್ಞೂ ಹ್ಞೂ
3-4 ವರ್ಷ ಇನ್ವೆಸ್ಟ್ ಮಾಡಬೇಕು, ಆಮೇಲೆ ಬರ್ತದೆ. ಇಲ್ಲ ಅಂದರೆ ಕೆಲವ್ರು ಬಂದರು, ಗಂಡ ಹೆಂಡ್ತಿ 4 ಲಕ್ಷ ಸಂಬಳ ಸರ್, ಕೆಲಸ ಬಿಟ್ಬಿಡ್ತೀನಿ, ಸ್ಟ್ರೆಸ್ಸು ಅದು ಅಂತ. ಎಲ್ಲ ಕೆಲಸದಲ್ಲೂ ಸ್ಟ್ರೆಸ್ ಇದ್ದೇ ಇರುತ್ತೆ.
ಹ್ಞೂ ಕೃಷಿಲೂ ಇರುತ್ತೆ.
ನಾವು ಲೈಟಾಗಿ ತಗೋಬೇಕಷ್ಟೆ, ಗೊತ್ತಾಯ್ತಾ?
ಹೌದು.
ಆಮೇಲೆ ತಿಂಗ್ಳಿಗೆ ಬರೋದಿಲ್ಲ ಇದು, 4 ವರ್ಷ ಶ್ರಮ ಪಡಬೇಕು.
ಹ್ಞೂ ಹ್ಞೂ
ಅದೇನಾಗುತ್ತೆ, ಇದು ಅನುಭವದಿಂದ ರೈತರ ಕುಟುಂಬದಲ್ಲಿ ಬಂದಿರೋರು ರಾತ್ರಿ ಹಗಲು ಒಂದೇ ನೀರು ಹಾಯಿಸೋದಕ್ಕೆ ಪಂಪ್ಸೆಟ್ಗಳಿಗೆ, ಕಾಲುವೆಗಳಿಗೆ, ಗದ್ದೆಗೆ ಎಲ್ಲ ಬೇಕಾಗ್ತದೆ.
ಹ್ಞೂ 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 ಹ್ಞೂ
ನೀವು ಆಫೀಸರ್ ಮಕ್ಕಳು ಅದು ಇದು ಅಂತ ದುಡ್ಡು ನಿರೀಕ್ಷಣೆ ಮಾಡ್ಕೊಂಡು ಬಂದರೆ ಆಗೋದಿಲ್ಲ.
ಹ್ಞೂ
ನೀವು ಶ್ರಮ ಪಟ್ಟರೆ 3-4 ವರ್ಷ ಒಳ್ಳೆಯ ಆದಾಯ ಬರ್ತದೆ, ನಿಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ.
ಹ್ಞೂ ಹೌದು.
ಅದು ಚಿಕ್ಕ ವಯಸ್ಸಿನವ್ರು ಬರಬೇಡಿ, 55-60 ಮೇಲೆ ಬರೋದು ಬನ್ನಿ.
ಹ್ಞೂ
ಯಾಕೆಂದರೆ ಯಾರೋ ಒಂದು ಪೇರ್ ಬಂದಿದ್ರು 30-35 ವರ್ಷ, ಸ್ಟ್ರೆಸ್ಸು ಕೆಲಸ ಬಿಟ್ಬಿಡ್ತೀನಿ ಜಮೀನು ಕೊಡಿಸಿ ಅಂತ ಬಂದಿದ್ದರು.
ಹ್ಞೂ ಹ್ಞೂ
ನಾನು ಮನೇಲಿ ಹೌದು ಆಯಿತು ಅಂದ್ಬಿಟ್ಟು ಸುಮ್ಮನೆ ಊಟ ಮಾಡೋಗಿ ಹೇಳಿದೆ, ಏನು ಅಂದರೆ, ಸರ್ ನಮ್ಮ ಅಪ್ಪ ಆಫೀಸರ್ ಅಂತ, ನಿಮಗೆ ಹಳ್ಳಿ ಗಂಧವೇ ಗೊತ್ತಿಲ್ಲ, ದಯವಿಟ್ಟು ಬರಬೇಡಿ, ನೆಮ್ಮದಿಯಾಗಿ 55-60 ತನಕ ಇರಿ, ಮಕ್ಕಳು ಹೆಂಡತಿ ಬೇರೆ ಬೇರೆ ಇರಬಾರ್ದು, ಚಿಕ್ಕ ವಯಸ್ಸಲ್ಲಿ, ಆಮೇಲೆ ನೋಡೋಣ ಅಂತ ಹೇಳಿದೆ.
ಹ್ಞೂ ಹ್ಞೂ
ಹಾಗೆ ಈಗ ಆ ಅಮ್ಮ ನನಗೆ ಫೋನ್ ಮಾಡಿ thanks sir, ಒಳ್ಳೆ ಅಡ್ವೈಸ್ ಮಾಡಿದ್ರಿ ಅಂತ ಹೇಳ್ತಾ ಇರ್ತಾರೆ. ಅದರಿಂದ IT BTನವರೇ ಅಲ್ಲಿ ಯಾವುದೇ ಅಲ್ಲಿ ಜಮೀನು ತಗೊಂಡು ಇಟ್ಕೊಳ್ಳಿ, ದುಡ್ಡಿದ್ರೆ ಆಮೇಲೆ ಅಂಥ ಕಾಲಕ್ಕೆ ಇಂಪ್ರೂವ್ ಮಾಡ್ಕೊಳ್ಳಿ.
ಹ್ಞೂ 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 ಓಕೆ.
ಒಂದೇ ಸರಿ ನೀವು ಈಗ ಲೇಬರ್ಸ್ ನಂಬ್ಕೊಂಡು ಬರಲಿವಲ್ಲ ಅಂತ ಸ್ಟ್ರೆಸ್ ಯೋಚನೆ ಮಾಡೋದು ಸ್ಟ್ರೆಸ್ ಆಗುತ್ತೆ.
ಹಾಂ.
ಓ ಹಿಂಗೆ ಕೈ ಕೊಟ್ಟನಲ್ಲ ಹಾಗೆ ಆ ಥರ ಎಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ಎಲ್ಲ ಫೀಲ್ಡಲ್ಲೂ ಸ್ಟ್ರೆಸ್ ಇದ್ದೇ ಇರುತ್ತೆ. ಆದಷ್ಟು ನಾವು ಲೈಟಾಗಿ ಹೆಂಗೆ ತಗೊಳ್ತೀವಿ ಅದ್ರ ಮೇಲೆ ಜೀವನ. ದಯವಿಟ್ಟು ವ್ಯವಸಾಯನ ಕಡೆಗಣಿಸ್ಬೇಡಿ, ಬಟ್ ಇದಕ್ಕೆ ಪ್ರಾಮುಖ್ಯತೆ ಕೊಡಿ. ಭೂಮಿ ತಾಯಿ ಅನ್ಯಾಯ ಮಾಡೋದಿಲ್ಲ, ಒಳ್ಳೆಯ ಆದಾಯ ಬರ್ತದೆ. ಈಗ ನಮ್ಮ ತೋಟ ನೋಡ್ತಾ ಇದ್ದೀರಲ್ಲ, ಎಷ್ಟು ಹೇಗಿದೆ ನೋಡಿ.
ಹೌದು
ಕೆಲವರೆಲ್ಲ ಬಂದವರೆಲ್ಲ ಮಲೆನಾಡಿದ್ದಂಗೆ ಇದೆ ಸರ್ ಅಂತಾರೆ, ಇಲ್ವಾ?
ಹೌದು.
ನೀವು ನೋಡಿ ಖುಷಿ ಪಡ್ತೀರಲ್ವ?
ಹ್ಞೂ ಹ್ಞೂ
ಹಾಗೆ ಸಂತೋಷ ಪಡಿ, ನೀವು ಬನ್ನಿ ಸರ್. ಕೆಲವರೆಲ್ಲ ಫೋನ್ ಮಾಡಿ ಕೇಳ್ತಾ ಇರ್ತಾರೆ, ಅಡಿಕೆ ತೋಟ, ತೆಂಗಿನ ತೋಟದಲ್ಲಿ ಅಡಿಕೆ ಮಾಡ್ಬೋದಾ, ಮೆಣಸು ಮಾಡ್ಬೋದಾ, ಕಾಫಿ ಮಾಡ್ಬೋದಾ, ಎಲೆ ಅದು ಇದು. ನಾನು ಹೇಳೋದು ಹಾರ್ಟ್ ಆಪ್ರೇಷನ್ ಕೈ ಹಿಂಗೆ ಕತ್ತರಿಸು ಹಂಗೆ ಕತ್ತರಿಸು ಅಂತ ಹೇಳೋ ಬದಲು ನೀವು ತೋಟ ಬಂದು ವಿಸಿಟ್ ಮಾಡಿ, ಆಗ ನೀವೇ ಒಂದು ಡಿಸಿಷನ್ ತಗೊಳ್ತೀರಿ.
ಹೌದು. ಹ್ಞೂ.
ಆ ಥರ ಹೇಳ್ತೀನಿ ನಾನು.
ಹೌದು.
ನಾನು ಗೈಡೆನ್ಸು ಮಾಡ್ತೀನಿ, ಬಂದವ್ರಿಗೆ ಒಳ್ಳೆ ಮಾರ್ಗದರ್ಶನನೂ ಕೊಡ್ತೀನಿ ನನಗೆ ಗೊತ್ತಿರೋಷ್ಟು ಮಟ್ಟಿಗೆ.
ಹ್ಞೂ ಹ್ಞೂ. Okay sir, okay.
ಅದರಿಂದ
ನೀವು ಯಾಕೆ ಮಾರ್ಗದರ್ಶನ ಕೊಡ್ತೀರಿ ಅಂದರೆ ನೀವು ಪ್ರಿನ್ಸಿಪಾಲ್ ಅಲ್ವಾ?
<laughs>
ಹಾಂ, ಮಕ್ಕಳಿಗೆಲ್ಲ ಮಾರ್ಗದರ್ಶನ ಕೊಟ್ಟು ಕೊಟ್ಟು ಅಭ್ಯಾಸ ಆಗ್ಬಿಟ್ಟಿದೆ. ಈಗ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಇವ್ರಿಗಂತೂ ಮಾರ್ಗದರ್ಶನ ಕೊಡೋಕ್ಕಾಗಲ್ಲ, ಬರೋರ್ಗೆ ಮಾರ್ಗದರ್ಶನ ಕೊಡ್ತೀರಾ?
ಹೌದು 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 ಹೌದು,
ಹಾಂ, ಈ ಥರ ಬೆಳೀರಿ, ಇದನ್ನು ಈ ಥರ ಮಾಡಿ, ಇದ್ರ ಕೆಳಗಡೆ ಇದನ್ನು ಮಾಡಿ.
ಮಾಡ್ಬೋದು, ಮಾಡಿ ಮಾಡಿ ಮಾಡ್ಬೋದು.
ಹಾಂ.
ಮಾಡಲೇಬೇಕು ಅಂತ ಮನ್ಸು ಪಟ್ಟರೆ ಮಾಡಲೇಬೋದು.
ಓಕೆ.
ನಾನು ಹೇಳಿದ್ನಲ್ಲ, ಚಾಲೆಂಜಿಂಗಾಗಿ ತಗೊಂಡು ಮಾಡೋರು ಮಾಡೇ ಮಾಡ್ತಾರೆ. ನಾನು ಎರಡು ವರ್ಗ ಅಂತ ಹೇಳಿದೆ.
ಹ್ಞೂ ಹ್ಞೂ.
ಇದಿಲ್ಲದೇ ಬರೋರು ಅವರು ಅಸಡ್ಡೆ ಏನೂ ಆಗೋದಿಲ್ಲ, ಅಯ್ಯೋ ಅದು ಯಾಕೆ ಹೋಗ್ತೀರಪ್ಪ ಅಂತಾರೆ.
ಹಾಂ,
ನಾವು ಮಾಡಲೇಬೇಕು ಅಂತ ಮಾಡೋರು ಮಾಡ್ಬೋದು, ಮಾಡ್ತಾರೆ ಮಾಡ್ತಾರೆ.
ಮಾಡ್ತಾರೆ, ಸ್ವಲ್ಪ ಕಷ್ಟ ಆದರೂ ಮಾಡ್ತಾರೆ.
ನಾಲ್ಕು ಜನದಿಂದ ಕಲ್ತ್ಕೊಂಡು, ಈಗ ನಾನು ಹತ್ತಾರು ಕಡೆ ಸುತ್ತಿ ತಿಳ್ಕೊಂಡು ನಾವು ಮಾಡಿರೋದು. ಈಗಲೂ ಒಂದು ಗಿಡ ಏನಾದ್ರು ಸಮಸ್ಯೆ ಇದ್ದರೆ ನಾನು GKVK, horticulture ಎಲ್ಲ ಕಡೆ ಕಾಂಟ್ಯಾಕ್ಟ್ ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಅವರೆಲ್ಲ ಗೈಡ್ ಮಾಡ್ತಾರೆ. ವಾಟ್ಸಪ್ಪಲ್ಲಿ ಗಿಡ ಈ ಥರ ಇದೆ ಅಂತ ಕಳಿಸಿದ್ರೆ ಅವರು ಈ ಥರ ಮಾಡಿ ಈ ಥರ ಮಾಡಿ ಅಂತ ಹೇಳ್ತಾರೆ.
ಹಾಂ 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 ಹಾಂ
ಒಟ್ಟಿನಲ್ಲಿ
ಹಾಂ.
ತಾಯಿಯ ಅಲೆ ಅಮೃತ.
ಹೌದು.
ಹಾಗೆ ಭೂಮಿಯ ಮಣ್ಣನ್ನು ಕಾಪಾಡ್ಕೋಬೇಕು.
ಹ್ಞೂ ಹ್ಞೂ.
ಮಣ್ಣು ಸಂರಕ್ಷಣೆಯೇ ನಮ್ಮ ಆರೋಗ್ಯದ ಗುಟ್ಟು.
ಹೌದು
ನನ್ನ ಆರೋಗ್ಯದ ಗುಟ್ಟು, ಗಿಡದ ಆರೋಗ್ಯದ ಗುಟ್ಟು.
ಹೌದು.
ಅದಕ್ಕೆ ಮನೆ ಗೊಬ್ಬರ ಹಾಕಿ, ಆದಷ್ಟು ಸೀಮೆ ಗೊಬ್ಬರ ಅವಾಯ್ಡ್ ಮಾಡಿ. ವಿಧಿ ಇಲ್ಲ ಅಂದಾಗ, ಶೀತ ಆದಾಗ ಒಂದೊಂದು ಸರಿ ಉಪಯೋಗಿಸ್ಬೇಕಾಗ್ತದೆ.
ಹ್ಞೂ
ನಾನು ಅದಕ್ಕೂ ಏನು ಅಬ್ಜೆಕ್ಷನ್ ಇಲ್ಲ.
ಹ್ಞೂ ಹ್ಞೂ.
ಅದಕ್ಕೂ ಏನಾದ್ರು ಹೊಸದಾಗಿ ಇದ್ದರೆ ಮಾಡಿ ಅಂತ ಇಷ್ಟು ಹೇಳ್ತೀನಿ ನಾನು.
ಓಕೆ. Thank you sir, thank you.
Welcome.